Hello everyone, welcome back to my channel. This is Bhanu-Bhuvi Vlogs. ಈ ವಿಡಿಯೋದಲ್ಲಿ ಶಬರಿಮಲೆಯಿಂದ ಕಳಿಸಿರುವಂತಹ ವೀಡಿಯೋಸ್ನ ಎಡಿಟ್ ಮಾಡಿ ಹಾಕಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.
ಶಬರಿಮಲೆಯಲ್ಲಿ ದೇವ್ರ ದರ್ಶನ ಆದ ತಕ್ಷಣ ಇವರು ಸನ್ನಿಧಿ ರಿಟರ್ನ್ ಅಂತ ಹೇಳಿದರು. ಆದರೂ ಅಲ್ಲಿ ಅಯ್ಯಪ್ಪ ಸ್ವಾಮಿ ಹುಟ್ಟಿರುವಂಥ ಪ್ಲೇಸಿಗೆ ಹೋಗಿ ಅಲ್ಲಿನೂ ಕೂಡ ನೋಡ್ಕೊಬರ್ತಾರೆ. ಅಲ್ಲಿ ಯಾವುದೇ ವೀಡಿಯೋಸ್ ಫೋಟೋಸ್ ತೆಗೆದಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಅಲ್ಲಿಂದ ಬರಬೇಕಾದ್ರೆ ಡೈರೆಕ್ಟ್ ಮಹದೇಶ್ವರ ಬೆಟ್ಟಕ್ಕೆ ಬಂದು ಅಲ್ಲಿಂದ ಅವರು ತಮ್ಮ ಮಾಲೆಗಳನ್ನ ತೆಗೆಸಿ ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಮನೆಯಲ್ಲಿ ದೀಪ ಹಚ್ಚಿರ್ತೀವಿ ಅಲ್ವಾ 3 ದಿನದಿಂದ, ಆ ದೀಪನ ನೋಡಿ ಅಲ್ಲಿಂದ ಸನ್ನಿಧಿಗೆ ಹೋಗಿ ಅವರು ತುಪ್ಪನ ತುಂಬಿಸಿದ್ರು ಅಲ್ವಾ, ತುಪ್ಪನ ಹಂಚ್ಕೊಂಡು ಮನೆಗೆ ಬಂದರು. ಅಲ್ಲಿಂದ ಮನೆಗೆ ಬಂದಮೇಲೆ ಇನ್ನೊಂದಷ್ಟು ವಿಡಿಯೋಸ್ ಇದೆ, ಆ ವಿಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಇದಾಗಿತ್ತು ಭಾನು-ಭುವಿ ಶಬರಿಮಲೆ ಯಾತ್ರೆಯ ವಿಡಿಯೋ.
ಈ ವಿಡಿಯೋನ ಯಾಕಿಷ್ಟು ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಈಗ ಆಲ್ರೆಡಿ 3 to 4 times ಅದನ್ನು ಅಪ್ಲೋಡ್ ಮಾಡಿದ್ದೆ, ಆದರೆ ಅದು ರಿಜೆಕ್ಟ್ ಆಗ್ತಾನೆ ಇತ್ತು. ನಾನು ಮೋಸ್ಟ್ಲಿ ಎರಿಮಲೆಯಲ್ಲಿ ಅವರು ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ, ಬಣ್ಣ ಹಾಕಿ ಆ ಕಿರೀಟ ಎಲ್ಲ ಹಾಕಿ, ಅದು ಮೋಸ್ಟ್ಲಿ ಕಾಡು ಮನುಷ್ಯರ ಥರ ಕಾಣಿಸ್ತಿರ್ಬೋದು ಅನಿಸುತ್ತೆ. ಆ ಕಮ್ಯುನಿಟಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಏನೋ something reason I don't know, ಅದಕ್ಕೇನಾದ್ರೂ ಅದು ಕ್ಯಾನ್ಸಲ್ ಆಗಿರ್ಬೋದು. ವಿಡಿಯೋ ರಿಜೆಕ್ಟ್ ಆಗಿರೋದ್ರಿಂದ ಮತ್ತೆ ನಾನು ರೀಪೋಸ್ಟ್ ಮಾಡ್ತಿದ್ದೀನಿ. ಬೈ ಚಾನ್ಸ್ ಈ ವಿಡಿಯೋ ಏನಾದರೂ ಅಪ್ಲೋಡ್ ಆಯಿತು ಅಂತ ಹೇಳಿದ್ರೆ ನಾನು ಶಾರ್ಟಲ್ಲಿ ಅವರು ಡ್ಯಾನ್ಸ್ ಮಾಡಿರೋಂಥ ವಿಡಿಯೋ ಹಾಕಿದ್ದೀನಿ, ಇಷ್ಟ ಆಯಿತು ಅಂದರೆ ನೋಡಿ. I hope ಈ ವಿಡಿಯೋ ಕೂಡ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಯಿತು ಅಂದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸಬರು ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.